ಬಸನಗೌಡ ಪಾಟೀಲ್ ಯತ್ನಾಳ್. ಇದೆಲ್ಲ ಇರಲಿ, ಅಂದರೆ ಪ್ರತಿಭಟನೆ ನಡೀತಾ ಇದೆ, ಅಹೋರಾತ್ರಿ ಪ್ರತಿಭಟನೆಗಳು, ದೃಶ್ಯಗಳು ಚೆನ್ನಾಗಿರ್ತವೆ, ಘೋಷಣೆಗಳು ಅದು ಇದು ಅದೆಲ್ಲ ಇರುತ್ತೆ. ಬಟ್ ಸಂಜೆ ಏಳರಿಂದ ಎಂಟು ಒಂದು ಡಿಬೇಟ್ ಮಾಡಿದ್ನಲ್ಲ ನಾನು ಈ ಇದೇ ವಿಷಯದ ಬಗ್ಗೆ. ಬಿ ಜೆ ಪಿ ಅವರು ಜೆ ಡಿ ಎಸ್ನವರು ಈ MUDA ಹಗರಣದ ದಾಖಲೆಗಳ ಬಗ್ಗೆ ಮಾತಾಡಿದಾಗ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತಿದ್ದು ಅನ್ನಿಸ್ತಾ ಇದೆ. Not as simple as that. ಸಿದ್ದರಾಮಯ್ಯನವರ ಪತ್ನಿಗೆ ಅವರ ಅಣ್ಣ ಒಂದಷ್ಟು ಜಮೀನನ್ನು ಕುಂಕುಮದ ರೂಪದಲ್ಲಿ ಕೊಟ್ಟಿದ್ರು. ಕುಂಕುಮದ ರೂಪದಲ್ಲಿ ಅಂದರೆ ದಾನಪತ್ರ, ದಾನವಾಗಿ ಕೊಟ್ಟಿದ್ರು. ಅದನ್ನು ಮೂಡಾದವರು ಅಕ್ವೈರ್ ಮಾಡಿಕೊಂಡು ಅದರ ಬದಲು ಕಂಪನ್ಸೇಷನ್ ಆಗಿ ಸೈಟ್ ಕೊಟ್ಟಿದ್ದಾರೆ. ಆ ಸೈಟ್ ಏನೋ ಸ್ವಲ್ಪ ಒಳ್ಳೆ ಏರಿಯಾದಲ್ಲಿ ಕೊಟ್ಟುಬಿಟ್ಟಿದ್ದಾರೆ ಅಷ್ಟೇ ಅಲ್ಲ ಈ ಹಗರಣ ಅಂತ ಅನ್ನಿಸ್ತು. ಬಿ ಜೆ ಪಿಯವರು ಜೆ ಡಿ ಎಸ್ನವರು ಮಾತನಾಡಿದ ದಾಖಲೆಗಳನ್ನು ಕೇಳಿದಾಗ ದಾಖಲೆಗಳನ್ನು ಕೇಳಿದಾಗ ವಿಷಯ ಎಲ್ಲಿಂದ ಎಲ್ಲಿಗೋ ಹೋಗುತ್ತಿದ್ದು. ಫಸ್ಟ್ ಆಫ್ ಆಲ್, ಸಿದ್ದರಾಮಯ್ಯನವರ ಭಾವಮೈದ ಅಂದರೆ ಹೆಂಡತಿಯ ಅಣ್ಣ ಅವರು ಜಮೀನು ಖರೀದಿ ಮಾಡಿದ್ದೇ ಲೀಗಲ್ ಆಗಿತ್ತಾ ಅನ್ನೋ ಪ್ರಶ್ನೆಗಳು ಹೇಳುತ್ತೆ. ದಲಿತ ಸಮುದಾಯಕ್ಕೆ ಸ್ಯಾಂಕ್ಷನ್ ಆಗಿದ್ದ, ಮಂಜೂರಾಗಿದ್ದ ಜಮೀನನ್ನು ಖರೀದಿ ಮಾಡಬಹುದಾ? ನಿಯಮಗಳೇನು ಹೇಳುತ್ತೆ? ಆ ನಿಯಮ ಪಾಲನೆ ಆಯಿತಾ? ಮೂಡಾದವ್ರು ಅಕ್ವೈರ್ ಮಾಡ್ಕೊಂಡ ಮೇಲೆ ಡಿನೋಟಿಫೈ ಯಾರು ಮಾಡಿದ್ರು? ಡಿನೋಟಿಫಿಕೇಷನ್ ಮಾಡಬಹುದಾ? ಡಿನೋಟಿಫಿಕೇಷನ್ ಮಾಡಿದ ನಂತರ ಮೂಲ ಆಸ್ತಿದಾರರಿಗೆ ಅದು ಹೋಗುತ್ತೆ, ಜಮೀನು ವಾಪಸ್ ಹೋಗೋದು. ಅದನ್ನು ಖರೀದಿ ಇವರು ಮಾಡ್ಕೊಂಡ್ರು. ಜೆ ಡಿ ಎಸ್ ವಕ್ತಾರ ದೇವರಾಜ್ ಅವರು ಹೇಳಿದ್ದು, ಖರೀದಿ ಮಾಡಿಕೊಂಡಾಗ ಪಹಣಿ ಏನು ಬರುತ್ತಲ್ಲ, ಪಹಣಿಯಲ್ಲಿ ಮಾಲೀಕರ ಹೆಸರು ಬರುತ್ತೆ, ಇಂಥವರ ಜಮೀನಿದು ಅಂತ. ಅದರಲ್ಲಿ MUDA ಅಂತಾನೇ ಇತ್ತು ಅಂತ ಹೇಳ್ತಾರೆ ಇವರು. I am yet to check it, check ಮಾಡ್ತೀನಿ ಅದನ್ನೊಂದು. ಅವ್ರು ಹೇಳೋದು MUDA ಅಂತಾನೆ ಇತ್ತು ಆ ಪಹಣಿಯಲ್ಲಿ ಅಂತ. ಮೂಡಾದ ಜಮೀನನ್ನು ಸಿದ್ದರಾಮಯ್ಯನವ್ರ ಭಾವಮೈದ ಖರೀದಿ ಮಾಡ್ಬಿಟ್ರಾ? ದುಡ್ಡು ಯಾರಿಗೆ ಕೊಟ್ರು ಹಂಗಿದ್ರೆ? MUDA ಕೊಟ್ರಾ? ಇಲ್ಲ, ಜವರಂಗೆ ಕೊಟ್ಟರು. ಅದು ಹೆಂಗೆ ಪಾಸಿಬಲ್ಲು? ಸುಮಾರು ಪ್ರಶ್ನೆಗಳಿದ್ದಾವೆ. ಈ ಕೇಸ್ ಎಲ್ಲಿಂದ ಎಲ್ಲಿಗೂ ಹೋಗುವಂಗೆ ಕಾಣಿಸ್ತಾ ಇದೆ. ಈ ಎಲ್ಲ ದಾಖಲೆಗಳನ್ನು ನಮಗೆ ತಂದು ಕೊಟ್ಟವರೇ ಕಾಂಗ್ರೆಸ್ನವರು ಅನ್ನೋ ಥರ ಕುಮಾರಸ್ವಾಮಿ ಅವರು ಮಾತಾಡಿದ್ರು. ಕಾಂಗ್ರೆಸ್ನವರೇ ಬಿಡುಗಡೆ ಮಾಡ್ತಿದ್ದಾರೆ ಇದನ್ನು ಅಂತ ಕುಮಾರಸ್ವಾಮಿ ಅವರು ಹೇಳಿದರು. ಈಗ ವಿಜಯೇಂದ್ರ ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಕಾಂಗ್ರೆಸ್ನವರೇ ಕೇಳ್ತಾರೆ ನಮ್ಮನ್ನು, ಅಷ್ಟು ದೊಡ್ಡ ಹಗರಣ ಯಾಕೆ ಹೋರಾಟ ಮಾಡ್ತಾ ಇಲ್ಲ ನೀವು ಅಂತ ಕಾಂಗ್ರೆಸ್ನವರೇ ನಮ್ಮನ್ನು ಕೇಳ್ತಾ ಇದ್ದಾರೆ ಅಂತ ವಿಜಯೇಂದ್ರರು ಹೇಳ್ತಾ ಇರೋದು. ಇದನ್ನು ಕೇಳಿಸ್ಕೊಳ್ಳಿ.
ಮತ್ತೊಂದು ಕಡೆ MUDA ಹಗರಣ. ನಾನು ಪ್ರಾಮಾಣಿಕ ಒಂದು ಮಾತನ್ನ ಹೇಳ್ತೇನೆ, ಯಾರಿಗೂ ಹೇಳಕ್ ಹೋಗ್ಬೇಡ್ರಿ. ಆಡಳಿತ ಪಕ್ಷದಿಂದನೇ ಒತ್ತಡ ಇದೆ, ಏನ್ ಸರ್ ನೀವು MUDA ಹಗರಣವನ್ನ ಗಂಭೀರ ತೆಗೆದುಕೊಳ್ತಿಲ್ಲ ಅಂತೇಳಿ ಆಡಳಿತ ಪಕ್ಷ ಸದಸ್ಯರ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ವಿರೋಧ ಪಕ್ಷವಾಗಿ ನಮ್ ಕರ್ತವ್ಯ ಇದೆ. ಇಷ್ಟು ದೊಡ್ಡ ಹಗರಣ, MUDA ಹಗರಣ, ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬವೇ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು, ಮತ್ತೆ ಅನುಕೂಲ ಪಡ್ಕೊಂಡಿರ್ತಕ್ಕಂಥದ್ದು ಅಕ್ರಮವಾಗಿ. ಇದನ್ನ ಎಳೆ ಎಳೆಯಾಗಿ ನಾವು ಕಳೆದ ಕೆಲವು ದಿನಗಳಿಂದ ರಾಜ್ಯದ ಜನತೆ ಮುಂದೆ ಬಿಚ್ಚಿಟ್ಟಿದ್ದೇವೆ. ಈ ಹೋರಾಟವನ್ನ ಇಂದಿನಿಂದ ಸದನದಲ್ಲೂ ಕೂಡ ಅದನ್ನ ತೆಗೆದುಕೊಳ್ತೇವೆ.
ಇದು ಪ್ರಾರಂಭ ಮಾಡಿಸಿರ್ತಕ್ಕಂಥವ್ರು ಯಾರು? ಮುಖ್ಯಮಂತ್ರಿಯ ಸ್ಥಾನದ ಬಗ್ಗೆ ಆಸೆ ಇಟ್ಕೊಂಡು ಟವಲ್ ಹಾಸ್ಕೊಂಡು ಕೂತವ್ರಲ್ಲ. ಈಗ ಈಗಿರ್ತಕ್ಕಂಥ ಮುಖ್ಯಮಂತ್ರಿ ತೆಗೆದು ನಾವಾಗಬೇಕು ಅಂತ ಹೇಳಿ ಈಗ ತೆಗಿಬೇಕಾದ್ರೆ ಆ ಮುಖ್ಯಮಂತ್ರಿಯ ಇಮೇಜ್ ತೆಗಿಬೇಕಲ್ಲ, ಈಗ ಹಾಳು ಮಾಡ್ಬೇಕಲ್ಲ. ಆ ಮುಖ್ಯಮಂತ್ರಿಗಳು ಮಾಡಿರ್ತಕ್ಕಂಥ ಅಲ್ಲಿಯ ವ್ಯವಹಾರಗಳವಲ್ಲ ಜಿಲ್ಲೆ ಮೈಸೂರು ನಗರದ ಮೂಡಾದಲ್ಲಿ, ಅದರೆಲ್ಲ ದಾಖಲಾತಿ ತೆಗೆದು ವಕೀಲರುಗಳನ್ನ ಇಟ್ಕೊಂಡು ಮುಖ್ಯಮಂತ್ರಿಗಳನ್ನ ಮುಗಿಸ್ಲಿಕ್ಕೆ ಕಾಂಗ್ರೆಸ್ನೊಳಗೆ ನಡೀತಿರೋ ಪಿತೂರಿ ಇದು. ಕಳೆದ ಜುಲೈನಲ್ಲಿ ನಿಮಗೆ ಮೂಡಾದ ಅವ್ಯವಹಾರಗಳ ಬಗ್ಗೆ ನಿಮಗೆ ಫೈಲ್ ಬಂತಲ್ಲ, ಯಾತಕ್ಕೆ ನೀವು ಆಕ್ಷನ್ ತಗೊಳ್ಳಿಲ್ಲ? ಈಗ ಯಾತರು ಪ್ರೇರೇಪಣೆ ಆಕ್ಷನ್ ತಗೊಳ್ಳೋದಕ್ಕೆ? ಒಂದು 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 ವರ್ಷದ ಹಿಂದೆನೆ ಈ ಸರ್ಕಾರ ಬಂದಾಗಲೇ ಎಲ್ಲ ಮಾಹಿತಿ ಸರ್ಕಾರದ ಮುಂದೆ ಕೊಟ್ಟಿದ್ದಾರೆ. ಇದೆ ಯಾತಕ್ಕೆ ಇಲ್ಲಿಯವರೆಗೆ ಮೌನಕ್ಕೆ ಶರಣಾಗಿದ್ರು? ಯಾರು ಶರಣಾಗಿದ್ದು? ಈಗ ಇದು ಹೊರಗಡೆ ಬರಲಿಕ್ಕೆ ಸಿದ್ದರಾಮಯ್ಯ ಹೊರಗಡೆ ತೆಗೆದ್ರ ಇದನ್ನ? ಮುಖ್ಯಮಂತ್ರಿಗಳು ತೆಗೆದಿಲ್ಲ, ಮುಖ್ಯಮಂತ್ರಿಗಳು ತೆಗೆದಿಲ್ಲ, ಬೇರೆಯವರು ತೆಗೆದಿರೋ ತಾನೇ ಮುಖ್ಯಮಂತ್ರಿಗಳು ಡಿಪೆಂಡ್ ಮಾಡ್ಕೋಬೇಕು.
ಮತ್ತೊಂದು ಕಡೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.